ಆದ್ರೆ ಕೇಂದ್ರ ಸಚಿವರು ಸನ್ಮಾನ್ಯ ಸೋಮಣ್ಣ ಅವರು ಸಾಮಾಜಿಕ ನ್ಯಾಯವನ್ನ ಬಲ್ಲವರಾಗಿದ್ದಾರೆ. ವಿಶೇಷವಾಗಿ ಬಡಜನತೆ ಬಗ್ಗೆ, ಅಂಗವಿಕಲರ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿತ್ವ ಅವರದಾಗಿದೆ. ಹಾಗಾಗಿ ನಾನು ಸಹ ನಿಮ್ ಜೊತೆ ಭಾಗವಹಿಸ್ತೇನೆ, ಅವ್ರ ಜೊತೆ ನಾನು ಇರ್ತೀನಿ ಅಂತ ಹೇಳಿ ಇವತ್ತು ಬಂದಿದ್ದಾರೆ. ಅವ್ರಿಗೆ ಖುಷಿ ಆಗ್ತದೆ. ಎಲ್ಲ ನಮ್ಮ ಮುನ್ನೂರ ಹದಿನಾಲ್ಕು ಜನ ಫಲಾನು ಫಲಾನುಭವಿಗಳಿದ್ದಾರೆ. ತ್ರೀ ವೀಲ್ಸ್ ಇರ್ಬೋದು, ಟೈಲರಿಂಗ್ ಇರ್ಬೋದು, ವಿವಿಧ ಇಲಾಖೆ ವತಿಯಿಂದ ಕೊಡ್ತಕ್ಕಂಥ ಎಲ್ಲ ಸವಲತ್ತನ್ನ ಈ ತಾಲೂಕಿನ ಎಲ್ಲ ಅಧಿಕಾರಿ ಮಿತ್ರರೆಲ್ಲ ಭಾಗವಹಿಸಿದ್ದಾರೆ. ಅವರು ಇವತ್ತು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಹಳ್ಳಿ ಹಳ್ಳಿಯಿಂದ ತುಂಬಾ ಜನ ಬಂದಿದ್ದಾರೆ, ಅಭಿಮಾನ ಪೂರ್ವಕವಾಗಿ ಬಂದಿದ್ದೀರಿ. ಇನ್ನೂ ಸಹ ನಾವು ಒಂದು ಏಳೆಂಟು ಸಾವಿರ ಜನ ಸೇರಿ ಮಾಡಿಸ್ತೀನಿ ಅಂತ ಹೇಳಿದೆ. ಸೋಮಣ್ಣವರು ಇಲ್ಲ, ಇದು ಆಗ್ಬೇಕು, ನಾನು ಬರ್ತೀನಿ ಅಂತ. ತುರುವೇಕೆರೆ ಕಳೆದೋಯ್ತಿರ್ಲಿಲ್ಲ, ಆದ್ರೆ ಎಲ್ಲ ಬಂದಿದ್ದಾರೆ, ಸಂತೋಷ. ಹಾಗಾಗಿ ಮುಂದಿನ ದಿವಸದಲ್ಲಿ ಸಭೆಯನ್ನ ಮಾಡಬೇಕಾಗಿದೆ. ತುಮಕೂರಲ್ಲಿ, ಮಾಯಸಂದ್ರ ಹೋಬಳಿನಲ್ಲಿ, ದಬ್ಬೆಘಟ್ಟದಲ್ಲಿ, ದಳ್ಳಿಸಿರದಲ್ಲಿ, ಹಾಗೆ ನಮ್ಮ ಬಾಲಚಂದ್ರದಲ್ಲಿ ಇವು ನಾಲ್ಕು ಕಾರ್ಯಕ್ರಮನ ನಾವು ಮಾಡ್ಬೇಕಾದ ಜವಾಬ್ದಾರಿ ಇದೆ. ಅದನ್ನ ನಾವು ಮಾಡ್ತೀವಿ ಅಂತ ಈಗ ಸೋಮಣ್ಣ ಅವರಿಗೆ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ, ತಾವೆಲ್ಲರೂ ಸಹ ಕೆಲವು ಜನ ನಮ್ಮ ಅಧಿಕಾರಿ ಮಿತ್ರರಿಗೆ ಹೇಳೋದಿಷ್ಟೇ, ಕೆಲವು ಜನ I D card ತಂದಿಲ್ಲ, ಕೆಲವು ಜನಕ್ಕೆ ಅದು ಆಧಾರ್ ಕಾರ್ಡ್ ತಂದಿಲ್ಲ, ಅವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾರ್ಯಾರು ಎಲಿಜಿಬಲ್ ಇದ್ದಾರೆ ಅವ್ರಿಗೆಲ್ಲ ಕೊಟ್ಬಿಡಿ, ಮುಂದಿನ ಸಲ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತೆಲ್ಲರೂ ಸಹ ಇವತ್ತು ಈ ರಾಜ್ಯದಲ್ಲಿ ಕರೆಂಟೇ ಇಲ್ಲ, ಕರೆಂಟ್ ಇಲ್ಲದೆ ಬಹಳ ಕಷ್ಟ ಪಡ್ತಾ ಇದ್ದಾರೆ. ಆರು ಗಂಟೆ ಮೇಲೆ ರಾತ್ರಿ ಕಾಲ ತೋಟದ ಮೇಲೆ ಇರಕ್ಕಾಗಲ್ಲ, ದೀಪ ಹಚ್ಕೊಂಡವ್ರು ಇಳಿಸೋರು ಯಾರು ಇಳಿಸೋರು ಅಂತ ಕೆಟ್ಟ ಪರಿಸ್ಥಿತಿಗೆ ಈ ಸರ್ಕಾರ ಈ ಸಮಾಜವನ್ನ, ಈ ರೈತರನ್ನ ದೂಡಿದ್ದಾರೆ. ಅದೇ ರೀತಿ ನಾವು ಅನೇಕ ಏನು ನಾವು ಮಾತಾಡಂಗಿಲ್ಲ ಕಂಡ್ರೆ ಮಾತಾಡ್ಸಿ ಟ್ಯಾಕ್ಸ್ ಟ್ಯಾಕ್ಸ್. ಹಾಗಾಗಿ ಇವತ್ತಿನ ದಿವಸ ಸಮಸ್ಯೆ ಇದೆ. ಇವೆಲ್ಲವನ್ನು ಸಹ ಇಪ್ಪತ್ತೊಂದನೇ ತಾರೀಕು ಶಾಸನಸಭೆ ಮುಗಿದ ಮೇಲೆ ನಾವು ಬರ್ತೇವೆ. ಸುಮಾರು ಒಂದು ಹತ್ತು ಸಾವಿರ ಜನ ಸೇರಿ ಕೆಟ್ಟ ಸರ್ಕಾರ ವಿರುದ್ಧ ಹೋರಾಟ ಮಾಡಬೇಕು. ಏನು ಕೊಡಕ್ಕಿಲ್ಲ, ಮಾತೆತ್ತಿರ ಬರೀ ಟ್ಯಾಕ್ಸ್ ಹಾಕು, ಟ್ಯಾಕ್ಸ್ ಹಾಕು, ಟ್ಯಾಕ್ಸ್. ಈ ಸಿದ್ದರಾಮಯ್ಯ ಇವರು ಟ್ಯಾಕ್ಸ್ ರಾಮಯ್ಯ ಆಗೋಗ್ಬಿಟ್ಟವ್ರೆ. ಏನ್ ಪೆಟ್ರೋಲ್ ಮೇಲೆ ಹಾಕ್ತಾ, ಡೀಸೆಲ್ ಮೇಲೆ ಹಾಕ್ತಾ, ಅದೆಂತದೋ ಡ್ರಿಂಕ್ಸ್ ಮೇಲೆ ಮೂರ್ ಸರಿ ಹಾಕಿ ನಾಲ್ಕನೇ ಸರಿ ಹಾಕ್ತಾ ಇದ್ದಾರೆ. ಮೂವತ್ತಾರು ಸಾವಿರ ಹೋದ್ ಸರಿ ಬಜೆಟ್ ಇತ್ತು, ಇವತ್ತು ನಲವತ್ತು ಸಾವಿರ ಮತ್ತೆ ರೈಸ್ ಮಾಡ್ತಾರೆ. ನಮ್ಮ ಹೆಣ್ಮಕ್ಳಿಗೆಲ್ಲ ಸವಲತ್ತು ಕೊಡ್ತಾ ಇದ್ದಾರೆ, ಸಂತೋಷ. ಎರಡ್ ಸಾವಿರ ಈ ರೈತನ ಗಂಡನ್ ಕಿತ್ತು ಎಂಟ್ರು ಕೊಡ್ತಾವ್ರೆ, ಏನ್ ಸರ್ಕಾರದಿಂದ ಏನ್ ಕೊಡ್ತಿಲ್ಲ. ಎಪ್ಪತ್ತೊಂದು ಸಾವಿರ ಬಜೆಟ್ ಕೊಟ್ಟವ್ರೆ, ಅದು ಐವತ್ತೇಳು ಸಾವಿರ ಐವತ್ತೆಂಟು ಸಾವಿರ ಕೇವಲ ಎಲ್ಲ ಇದಕ್ಕೆ ಹೋಗ್ತದೆ. ಎಲ್ಲಿಗೆ? ಗ್ಯಾರಂಟಿ. ಗ್ಯಾರಂಟಿ ಏನು ಇವ್ರು ತಿಳ್ಕೊಂಡವ್ರೆ ನಾವು ಗೆಲ್ತೀವಿ ಅಂತ, ಅದು ಸಾಧ್ಯ ಇಲ್ಲ. ಯಾಕೆಂದ್ರೆ ಮಹಾರಾಷ್ಟ್ರದಲ್ಲಿ ಏನಾಯ್ತು, ಎಲ್ಲರೂ ಗ್ಯಾರಂಟಿ ಕೊಟ್ರು. ಆದ್ರೆ ಜನ ಮೋದಿ ಆಡಳಿತವನ್ನ ಒಪ್ಪಿ ಓಟ್ ಹಾಕಿ ನಾನೂರ ಎಂಬತ್ತೆರಡು ಸೀಟ್ ಕೊಟ್ರು, ಇನ್ನೂರ. ಹಾಗೆ ಈ ಇದರಲ್ಲಿ ಎಂತದ್ದು ಡೆಲ್ಲಿನಲ್ಲಿ ನಮ್ ಶಿವಕುಮಾರ್ ಹೋಗಿದ್ರು ಗ್ಯಾರಂಟಿ ಅನೌನ್ಸ್ ಮಾಡೋಕೆ, ಉಪಮುಖ್ಯಮಂತ್ರಿಗಳು ಅವರು ಹೋಗಿದ್ರು. ಇದನ್ನ ನಾನು ಸೋಮವಾರ ಬಜೆಟ್ ನಲ್ಲಿ ಮಾತಾಡ್ತೀನಿ. ಇವತ್ತು ಅಲ್ಲಿ ಹೋಗಿ ಒಂಬತ್ತಾಗಿದ್ರು, ನಮ್ಮಲ್ಲಿ ಐದು ಕೊಟ್ರು, ಒಂಬತ್ತು ಕೊಟ್ರು. ಆದ್ರೆ ಜನ ಒಪ್ಲಿಲ್ಲ. ಅಲ್ಲಿ ಹೆಚ್ಚು ಮುಸಲ್ಮಾನ್ ಇರ್ತಕ್ಕಂಥ ಮತದಾರರು ಅವರು ಸಹ.